ಇನ್ನು ವ್ಯಕ್ತಿ ವ್ಯಕ್ತಿಯ ಗೆಳೆತನ ಹೆಂಗೆ, ಎಂಥವ ಗೆಳೆತನ ಮಾಡಬೇಕು, ಗೆಳೆತನ ಮಾಡ್ತೇವೆ, ಯಾರು ಗೆಳೆತನ ಇರಬೇಕು ಅನ್ನುವಂಥದ್ದು. ಉತ್ತಮರ ಗೆಳೆತನ ಪುತ್ತಳಿ ಬಂಗಾರ, ಉತ್ತಮರ ಗೆಳೆತನ ಪುತ್ತಳಿ ಬಂಗಾರ, ಮತ್ತಹೀನರ ಗೆಳೆತನ, ಮತ್ತಹೀನರ ಗೆಳೆತನ ಮಾಡಿದರ ಹಿತ್ತಾಳೆಗಿಂತ ಬಲುಹೀನ. ನೋಡ್ರಿ, ಅದಕ್ಕೆ ನಾವು ಹೇಳ್ತೇವೆ ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ ಅಂತ. ಒಳ್ಳೆಯವ್ರ ಗೆಳೆತನ ಮಾಡಬೇಕು, ಒಳ್ಳೆಯವ್ರ ಗೆಳೆತನ ಮಾಡಬೇಕು. ಯಾಕಂದ್ರೆ ನೋಡ್ರಿ, ಈಗ ಊರಾಗ ಗೆಳೆಯ ಯಾವ ಒಬ್ಬ ತಪ್ಪು ಮಾಡಿದ್ದಂದ್ರೆ ಇವಂಗೆ ಏನಂತಾರೆ ನೋಡಿ, ಸಂಘ ದೋಷ ಅದ ಅಂತ ಹೇಳ್ತಾರೆ, ಸಂಘ ದೋಷ ಅಂತ ಹೇಳ್ತಾರೆ, ಹೌದಿಲ್ರಿ? ಅದಕ್ಕೆ ಉತ್ತಮರ ಗೆಳೆತನ. ಯಾಕಂದ್ರೆ ಚಲೋ ಇದ್ದ ವ್ಯಕ್ತಿ 10 ಕರೆ ಮಾತಾಡಿರ್ತಾನೆ, ಅದ್ರಾಗ ನಾವು ಒಂದರ ಕಲ್ತಿರ್ತೇವೆ. ಇವು ಸುಳ್ಳು ಮಾತಾಡವ, ಸುಳ್ಳವ, ಸುಳ್ಳರ ಸಂತಿ ಬರೀ ಸುಳ್ಳು ಹೇಳವ. ಅದಕ್ಕೆ ನಾವು ಏನು ಮಾಡ್ತೇವೆ, ಅದಕ್ಕೆ ನಾವು ಏನಾಕ ಅವ್ನ ನಿಂಬಾಟ್ ಕೂಡೆ ನಾವು ಕೆಟ್ಟಾಗ್ತೇವೆ. ಉತ್ತಮರ ಗೆಳೆತನ ಪುತ್ತಳಿ, ಪುತ್ತಳಿ ಪುತ್ತಳಿ ಅಂದ್ರೆ ಅವ್ರ ಗುಂಪು, ಹೌದಿಲ್ರಿ? ಪುತ್ತಳಿ ಬಂಗಾರ ಅದಿದ್ದಂಗೆ ಉತ್ತಮರ ಗೆಳೆತನ ಇದ್ರೆ ಏನಪ್ಪ ಅಂತಂದರು ಪುತ್ತಳಿ ಬಂಗಾರ ಇದ್ದಂಗೆ. ಮತ್ತೆ ಹೀನರ ಗೆಳೆತನ ಮಾಡಿ, ಮತ್ತೆ ಮತಿಹೀನರು ಬುದ್ಧಿಗೇಡಿಗಳು, ಬುದ್ಧಿಗೇಡಿಗಳು, ಹೌದಿಲ್ರಿ? ಚಲೋ ಒಬ್ಬ ಗೆಳೆಯ ಇದ್ರೆ ಸಾಕು, ದಡ್ರ 10 ಮಂದಿ ದಡ್ರ ಗೆಳೆಯರಿಗಿಂತಲೂ, ಹೌದಿಲ್ಲ, ಬುದ್ಧಿಗೇಡಿ ಗೆಳೆಯರಿಗಿಂತಲೂ, ಕೆಟ್ಟಗೆ 10 ಮಂದಿ ಕೆಟ್ಟ ಗೆಳೆಯರಿಗಿಂತಲೂ ಒಬ್ಬ ಗೆಳೆಯ ನನಗೆ ಒಳ್ಳೆಯವಿದ್ರೆ ಸಾಕು, ಹೌದಿಲ್ರಿ? ಅದಕ್ಕೆ ಹಿತ್ತಾಳೆಗಿಂತ ಬಲುಹೀನ, ಹಿತ್ತಾಳೆ, ಹೌದಿಲ್ರಿ? ಉದಾಹರಣೆ ಕೊಡ್ತಾನೆ. ಅದಕ್ಕೆ ಕಠಿಣ ಆಗ್ತತಿ. ಅದಕ್ಕೆ ಇಲ್ಲಿ ಗೆಳೆತನ ಹೆಂಗಪ್ಪ ಅನ್ನೋ ದುರ್ಯೋಧನ ಮತ್ತು ಕರ್ಣ ನೋಡ್ರಿ, ಎಂಥ ಒಂದು ನಂಬಿಕೆ ವಿಶ್ವಾಸ. ಈಗಂತೂ ಗೆಳೆತನ ಇದೇನಾಗೈತಪ್ಪ ಇವತ್ತು ಗೆಳೆತನ ಅಂತಂದ್ರೆ ಭಾಳ ಇವತ್ತು ಬಿಸ್ನೆಸ್ ಮೈಂಡೆಡ್ ಆಗೈತಿ, ಸ್ವಾರ್ಥ ಆಗೈತಿ, ನಿಸ್ವಾರ್ಥ ಗೆಳೆತನ ಇಲ್ಲ ಇಲ್ಲ. ಈಗ ಒಬ್ಬ ವ್ಯಕ್ತಿ ಮತ್ತೊಬ್ಬನ ಮಾತಾಡ್ಸ್ಬೇಕಂದ್ರೆ ಏನಾರು ಲಾಭ ಇದ್ದಾಗ ಅಷ್ಟೇ ಮಾತಾಡಿಸ್ತಾನೆ. ಅದಕ್ಕೆ ನಮ್ಮ ಜನಪದಗಾರ್ತಿ ಹೇಳ್ತಾಳೆ, ಮನೆಯ ಮುಂದಿನ ಗೆಳತಿ ದನಿಯ ಕೂಡಿಸಬಾರ. ನೋಡ್ರಿ, ಮನೆಯ ಮುಂದಿನ ಗೆಳತಿ ದನಿಯ ಕೂಡಿಸಬಾರ, ದನಿಸುದ್ದ ನಿನ್ನ ಗುಣಸುದ್ದ, ದನಿಸುದ್ದ ನಿನ್ನ ಗುಣಸುದ್ದ ಗೆಳತ್ಯವ್ವ, ಗುಣಕ ಕಟ್ಟೇನೆ ಗೆಳೆತನ. ನಾನೇನು ಗೆಳೆತನ ಯಾಕೆ ಮಾಡಿದೇನಂದ್ರೆ, ನಾನೇನು ಫ್ರೆಂಡ್ಶಿಪ್ ಯಾಕೆ ಮಾಡಿದೇನಂದ್ರೆ, ನಿನ್ನ ಗೆಳೆತನ ಚಲೋ ಐತಿ, ನಿನ್ನ ಗುಣ ಚಲೋ ಐತಿ. ಅದಕ್ಕೆ ಮನೆಯ ಮುಂದಿನ ಗೆಳತಿ ದನಿಯ ಕೂಡಿಸಬಾರ. ಜೊತೆ ದನಿ ಕೂಡ್ಸೋದಂದ್ರೆ ಏನು? ಸೋಬಾನ ದನಿ ಕೂಡ್ಸೋದ್ರೆ ನನ್ನ ಜೊತೆಯಾಗು, ಜೊತೆಯಾಗು ಅಂತಂದ್ರೆ ನನಗೆ ಗೆಳೆತನದ ರುಚಿಯನ್ನು ಕೊಡು, ಹೌದಾ? ಆತ್ಮೀಯ ಗೆಳೆತನ ಅಂತ ಕ್ಲೋಸ್ ಫ್ರೆಂಡ್ ಅಂತೇವಿ. ಒಬ್ಬ ಗೆಳೆಯ ಮತ್ತೊಬ್ಬ ಗೆಳೆಯನನ್ನು ಎಷ್ಟು ಪ್ರೀತಿಸ್ತಾನೆ ಹೇಳಕ್ಕೆ ಬರುವುದಿಲ್ಲ ಅದು.
ತೋರ್ಸಾಕೆ ಬರೋದಿಲ್ಲ ಅದ, ಅವರಿಬ್ಬರಿಗೇ ಗೊತ್ತದು. ಹೌದಲ್ರಿ? ಗೆಳೆತನದ ರುಚಿ ಗೆಳೆಯ ಹೌದಿಲ್ರಿ, ಅವನ ಫ್ರೆಂಡ್ಶಿಪ್ ಮಾಡಿದವರಿಗೇ ಗೊತ್ತು. ಅದಕ್ಕೆ ಇಲ್ಲಿ ಹೇಳ್ತಾಳೆ ಜನಪದಗಾರ್ತಿ, ದನಿಸುದ್ದ ನಿನ್ನ ಗುಣಸುದ್ದ ಗುಣಕ ಕಟ್ಟೇನಿ ಗೆಳೆತನ. ನಾನು ನಿನ್ನ ಜೊತೆ ಯಾಕೆ ಗೆಳೆತನ ಮಾಡಿದೇನೆ ಅಂತಂದ್ರೆ ನಿನ್ನ ಗುಣ ಚಲೋ ಐತಿ, ಹಂಗೆ ಒಳ್ಳೆಯವ್ರ ಗೆಳೆತನ ಮಾಡಿರಿ. ಗುಣ ಯಾರು ಚಲೋ ಐತ್ಲ ಅವ್ರಿಂಬಾಟ್ ಗೆಳೆತನ ಮಾಡಿರಿ, ಗುಣ ಚಲೋ ಇಲ್ದವ್ರನ್ನ ಬಿಟ್ಬಿಡ್ರಿ, ಅವ್ರು ಉಪಯೋಗ ಇಲ್ಲ. ಹೌದಿಲ್ರಿ? ಅದಕ್ಕೇನು ಮಾಡೋದು ಅವ್ರನ್ನು? ಹೌದಿಲ್ಲ? ಅದಕ್ಕೆ ಜಾಲಿಯ ಮರದಂತೆ ದರೆಯೊಳು ದುರ್ಜನರೆಲ್ಲ, ದುಷ್ಟ ಗುಣ ಇದ್ದವ್ರು ಜಾಲಿ ಮರ ಇದ್ದಂಗೆ ಹೇಳಿದಾನಲ್ಲ ನಾಲ್ಕನೇ ಪದ್ಯ ಪುರಂದರದಾಸರು. ಇವೆಲ್ಲ ದುಷ್ಟ ಗುಣ ಇದ್ದಂಥವ್ರು ಏನಿದು ಜಾಲಿ ಮರ ಇದ್ದಂಗೆ. ಹೌದಿಲ್ರಿ? ಜಾಲಿ ಮರ ಇದ್ದಂಗೆ. ಅದಕ್ಕೆ ಇಲ್ಲಿ ಗುಣ ಭಾಳ ಶ್ರೇಷ್ಠ ಅನ್ನುವಂಥದ್ದು. ಹೆಂಗೆ ಗೆಳೆತನ ಒಳ್ಳೆಯ ಗುಣಗಳಿದ್ರೆ ಹೆಂಗೆ ಗೆಳೆತನ ಇರ್ತೈತಿ? ಕೂದಲ ಎಳೆಯಂಗ ಕೂಡ್ಯಾವ ನಮ್ಮ ಜೀವ. ನೋಡ್ರಿ, ಕೂದಲು ಎಳೆಯಂಗ ಕೂದಲು ಎಳೆ ಕೂಡಿರ್ತಾವೆ, ಅವ್ನು ಬಿಡ್ಸಾಕೆ ಬರೋದಿಲ್ಲ ನಮಗೆ, ಅಷ್ಟು ಅನ್ಯೋನ್ಯವಾಗಿ ನಮ್ಮ ಗೆಳೆತನ ಇರ್ತೈತಿ. ಹಂಗೆ ಒಳ್ಳೆಯ ಮನಸ್ಸಿನ, ಒಳ್ಳೆಯ ಸ್ವಭಾವದ, ಒಳ್ಳೆಯ ಗುಣದ ವ್ಯಕ್ತಿಯ ಜೊತೆಗಿನ ಗೆಳೆತನ ಭಾಳ ಶ್ರೇಷ್ಠ, ಭಾಳ ಶ್ರೇಷ್ಠ ಅನ್ನುವಂಥದ್ದು. ಮುಂದೆ ನೋಡ್ರಿ, ಮಂದಿ ಮಕ್ಕಳೊಳಗೆ ಚಂದಾಗಿ ಒಂದಿರಬೇಕ, ಮಂದಿ ಮಕ್ಕಳೊಳಗೆ ಚಂದಾಗಿ ಒಂದಿರಬೇಕ, ನಂದಿಯ ಶಿವನ ದಯದಿಂದ, ನಂದಿಯ ಶಿವನ ದಯದಿಂದ ಹೋಗಾಗ ಮಂದಿ ಬಾಯಾಗ ಇರಬೇಕ. ನೋಡ್ರಿ, ನಾಲ್ಕು ಮಂದಿ ನಾವಂತ ನೋಡ್ರಿ, ಅವಾಗ ಆಜು ಬಾಜು ನೋಡಾತಿಲ್ಲೋ ಏನಾರ ಮಾಡ್ರೆ, ಈಗ ಹಬ್ಬ ಹರಿದಿನ ಬಂತು ಅವ್ರು ಹೆಂಗೆ ಮಾಡ್ತಾರೆ ಹಂಗೆ ಮಾಡ್ತೇವೆ ನಾವು, ನೋಡಿ ಕಲಿತೇವೆ, ಮಾಡಿ ಕಲಿತೇವೆ. ಹೌದಾ? ಈಗ ತಿಳುವಳಿಕೆ ಅನ್ನುವಂಥದ್ದು. ಹೌದಾ? ಕೆಲವಂ ಬಲ್ಲವರೆಂದು ಕಲಿತು ಕೆಲವಂ ಸುಜ್ಞಾನ ಸಂಘದಿಂದ ಸೋಮೇಶ್ವರ ಶತಕದೊಳಗೆ ನಾವು ಹೇಳಿದ್ದೇವಲ್ಲ. ಹೌದಾ? ಅದಕ್ಕೆ ಇಲ್ಲಿ ಸೋಮೇಶ್ವರ ಅನ್ನುವಂಥವ ಇಲ್ಲಿ ಹೇಳ್ತಾನೆ ನಾಲ್ಕನೇ ಪಗೆಯಂ ಬಾಲಕನೆಂಬರೆ ಅನ್ನುವಂಥ ಇದ್ರೊಳಗೆ ಹೇಳ್ತಾವಲ್ಲ, ಕೆಲವಂ ಮಾಳಪ್ಪವರಿಂದ ಕಲಿತು ಮಾಡುವ ಅನ್ನುವ ನೋಡಿ ಮಂದಿ ಮಕ್ಕಳೊಳಗೆ ಚೆಂದಾಗಿ ಒಂದಿರಬೇಕು, ಚಂದ ಆಗ್ಬೇಕು. ನಾಲ್ಕು ಮಂದಿ ಬಟ್ ಸಹಕಾರ ಸಹಜೀವನ ಕೂಡಿ ಬಾಳೋದನ್ನು ಕಲಿಬೇಕು, ನಾವು ಕೂಡಿ ಬಾಳೋದನ್ನು ಕಲಿಬೇಕು. ಅವ ಶಾನ್ಯಾರ ಇರಲಿ, ಅವ್ ನೋಡಿ ಐದು ಕೈ ಬೆರಳು ಸಮ ಇರೋದಿಲ್ಲ, ಹೆಚ್ಚು ಕಡಿಮೆ ಇರೋದನ್ನು ಹೊಂದಾಣಿಕೆ, ಹೌದಿಲ್ಲ, ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಂತೆಲ್ಲ, ಒಂದು ತಿಳುವಳಿಕೆ, ಬೇರೆಯವರೊಂದಿಗೆ ಕೂಡಿ ಬಾಳುವಂಥ ಗುಣ ನಮಗಿರಬೇಕು ಅನ್ನುವಂಥದ್ದು. ನಂದಿಯ ಶಿವನ ದಯದಿಂದ ಹೋಗಾಗ ಸತ್ತು ಹೊಂಟ್ರ ಮೇಲೆ ನಾಲ್ಕು ಮಂದಿ ಬಾಯಾಗಿರಬೇಕು ಅಂತೇವಲ್ಲ, ಸತ್ರ ಹೌದಿಲ್ಲ, ನಾಲ್ಕು ಮಂದಿ ಬಾಯಾಗಂದ್ರೆ ಹೋಗಿ ಬಾಯಾಗ ಕುಂಡ್ರೋದಲ್ಲ, ನಮ್ಮ ವ್ಯಕ್ತಿತ್ವವನ್ನು ಅವರು ನೆನಿಬೇಕು, ಚಲೋ ಇದಪ್ಪ ವ್ಯಕ್ತಿ, ಚಲೋ ಇದಪ್ಪ ಅಂತ ಇಂಥ ಕೆಲಸವನ್ನು ಮಾಡಬೇಕು, ಹೌದಿಲ್ಲ? ಅದಕ್ಕೆ ಈ ರೀತಿಯಿಂದ ಇನ್ನು ಐದನೇದು, ಇದ್ದರ ಇರಬೇಕು ಬುದ್ಧಿವಂತರ ನೆರೆಯ, ಇದ್ದರ ಇರಬೇಕು ಬುದ್ಧಿವಂತರ ನೆರೆಯ ಕುದ್ದರಗೇಡಿ ಕುಲಗೇಡಿ, ಕುದ್ದರಗೇಡಿ ಕುಲಗೇಡಿ ನೆರೆಯಿದ್ದು ಇದ್ದಟ್ಟು ಬುದ್ಧಿ ಕಳ್ಕೊಂಡ. ಆಜು ಬಾಜು ಎಂಥವ್ರು ಇರಬೇಕು? ಸಮಾಜ ಒಳ್ಳೆಯವ್ರು ಇರ್ಬೇಕು, ಹೌದಿಲ್ರಿ? ಈಗ ಕಟ್ಕರ್ ಓಣ್ಯಾಗ ಹೋಗಿ ಮನೆ ಮಾಡಬಾರ್ದು, ಹೌದಿಲ್ರಿ? ಅದಕ್ಕೆ ಕಟ್ಕರ್ ಓಣಿ ಅಲ್ಲಿ ಏನು ದಿವಸ ಮುಂಜಾನೆ ಸಂಜೆ ಜಗಳ ಮಾಡತ್ತತ್ತಾರಪ್ಪ ಈಗ, ಹೌದಿಲ್ರಿ? ಭಾಳ ಜಗಳದ ದಿವಸ ಅದನ್ನ ನೋಡಿ ನೋಡಿ ಏನಾಕೈತಿ, ನಾವು ನಮಗೂ ನಮ್ಮ ಮನಸ್ಸನ್ನು ಏ ಜಗಳ ಮಾಡಿ ನೀನು ಯಾಕೆ ಅಲ್ಲಿ ಮಾಡತ್ತಲ್ಲ, ನಾವು ನೋಡಿ ಕಲಿತೇವೆ. ನಾವು ಒಂದು ಅವಾಚ್ಯ ಶಬ್ದ ಬೈ, ಅದನ್ನ ದಿವಸ ಬೇದ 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 ಏನು ಮಾಡ್ತಾರೆ ಹುಡುಗರು, ಅದನ್ನು ಕಲ್ಕೊಂತ ಹೋಗ್ತಾರೆ. ನಾವು ಅದನ್ನು ಬೈತೇವೆ, ಯಾಕಂದ್ರೆ ವ್ಯತ್ಯಾಸ ಅನಿಸೋದಿಲ್ಲ ನಮಗೇನು ಅನಿಸ್ತದ, ಏ ಅವ ಬೈತಾನೆ ನಾವು ಬೈತಾನೆ ಅಂದ್ರೆ ಬೈಯೋದು ಚಲೋಪ ಇದೆ, ಬೈಯೋದು ಚಲೋಪ ಅಂತ ನಾವು ಅದಕ್ಕೆ ಅಡ್ಜಸ್ಟ್ ಆಗ್ತೇವೆ, ನಾವು ಅದಕ್ಕೆ ಹೊಂದಾಣಿಕೆ ಆಗಿಬಿಡ್ತೇವೆ. ಅದಕ್ಕೆ ಇದ್ದರ ಇರಬೇಕು, ಏನಿರ್ಬೇಕು? ಬುದ್ಧಿವಂತರ ನೆರೆಯ. ನೆರೆ ಅಂದ್ರೆ ಆಜು ಬಾಜು ಬುದ್ಧಿವಂತರು. ನಮಗೆ ಯಾರು ಬುದ್ಧಿವಂತರು ಆಜು ಬಾಜು ಇರಬೇಕು. ಇನ್ನು ಯಾರು ಕುದ್ರೆ ಕುಲಗೇಡಿ ಕುಲ ಕೆಡ್ಸವ, ಕುಲಗೇಡಿ ಅಂತಂದ್ರೆ ಯಾರು? ಕುಲ ಕೆಡ್ಸವ ನೆರೆ ಇದ್ದು ಇದ್ದಟ್ಟು ಬುದ್ಧಿ ಕಳ್ಕೊಂಡ. ಸುಮಾರು ಮಂದಿ, ಹೌದಿಲ್ರಿ, ಕುಲಗೇಡಿಗಳು ಇದ್ರೆ ನಾವೇನು ಮಾಡ್ತಾವ ನಮ್ಮ ಸೇಕ. ಅದು ಹೇಳಿದ್ನಲ್ಲ ಆರಂಭಕ್ಕನ, ಸಂಘ ದೋಷ. ಅವ್ನ ಗೆಳೆಯನೂ ಹಂಗೆ, ಅವು ಹಂಗೆ, ಹೌದಿಲ್ರಿ? ನಾವು ಒಂದು ಐದಾರು ಮಂದಿ ಗೆಳೆಯರು ಇರ್ತೇವೆ, ಅದ್ರಾಗ ಒಬ್ಬ ಏನಾರು ತಪ್ಪು ಮಾಡಿದಂದ್ರೆ ಊರಾನ ಮಂದಿ ಎಲ್ಲರೂ ನಮ್ಮನ್ನ ಕೇಳ್ತಾರೆ, ಎಲ್ಲೋ ನೀವು ಬಾಟ್ರಿದ್ಲ ಮತ್ತೆ ಏನೂ ಹೇಳಿಲ್ಲ ಏನವ, ನೋಡ್ರಿ ಹೆಂಗೈತಿ, ನಮ್ಗೇನೂ ಗೊತ್ತಿರೋದಿಲ್ಲ, ಹೌದು? ಆದ್ರೆ ಅವ್ನು ಒಬ್ಬ ಮಾಡಿರ್ತಾನೆ, ಎಲ್ಲರಿಗೂ ಬಂತದು, ಹೌದಾ? ಹಿಂಗೆ ಇಂಥ ವಿಚಾರವನ್ನು ನಾವು ನೋಡ್ತೇವೆ ಅನ್ನುವಂಥ ಮಾತನ್ನು ಇಲ್ಲಿ ಪ್ರಸ್ತುತ ಈ ಹಬ್ಬಲಿ ರಸಬಳ್ಳಿ ಅನ್ನೋದ್ರ ಮೂಲಕ ನಾವು ತಿಳಿತಾ ಇದ್ದೇವೆ.